Darshan is holding a mug and a cigarette.
ಅಲ್ಲ, ಡಿ ಬಾಸ್ಗೆ ಎಲ್ಲ ಸಹಾಯ ಮಾಡ್ತಾರೆ.
ಅದು ಏನ್ ಸ್ಮೋಕಿಂಗ್ ಝೋನ್ ಇಟ್ಕೊಂಡಿದ್ದಾರೆ?
ಅಲ್ಲ, ಅಲ್ಲಿ ಮಾಡ್ಕೊಳ್ಳಿ.
ಅಲ್ಲ, ಅಲ್ಲಿ ಒಳಗಡೆ ಅಂದ್ರೆ
ಮಾಡ್ಕೊಳ್ಳ?
ಸ್ಮೋಕಿಂಗ್ ಝೋನ್ ರೆಗ್ಯುಲೇಟ್
ನೀವು ಏರ್ಪೋರ್ಟ್ ಅಲ್ಲಿ ಡೆಸಿಗ್ನೇಟ್ ಮಾಡ್ದಂಗೆ ಜೈಲಲ್ಲಿ ಸ್ಮೋಕಿಂಗ್ ಝೋನ್ ಡೆಸಿಗ್ನೇಟ್ ಮಾಡಿದ್ದೀರಾ?
ಅಲ್ಲಲ್ಲ, rule
sorry,
Still chewing tobacco here?
ಅದು ಒಂದು ಸಾರಿ my lords.
ಆಯ್ತು.
ಪ್ರಾಬಬ್ಲಿ ಅಲ್ಲಿ ಎಡಿಕ್ಷನ್ ಇರೋರ್ಗೆ ಏನಾದ್ರು ಕೊಡ್ಬೇಕಾದ್ರೆ, ಅಲ್ಲ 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 ವಿಡ್ರಾಲ್ ಎಫೆಕ್ಟ್ ಬಂದ್ರೆ ವಿಡ್ರಾಲ್ ಎಫೆಕ್ಟ್ ಬಂದ್ರೆ ಕೊಡ್ಬೇಕಾದಂತ ಸಂದರ್ಭ ಬರ್ಬೋದು.
ಅಲ್ಲ, ಆತರ ಎಲ್ಲ ಅಡಿಕ್ಷನ್ಗೂ ಕೊಡ್ತೀರ.
ಸ್ಮಾಲ್ enquiry next.
ಅವ್ರೇನೋ ಕಷ್ಟ ಸುಖ ಮಾತಾಡ್ಕೊಂತಾರೆ, ನಿಮ್ದು ಏನ್ ಪ್ರಾಬ್ಲಮ್ ಇಲ್ಲ ಮತ್ತೆ ಮಾಡ್ಕೊಂಡು. ಹ ಈಗ ಎ ಒನ್ ಸಿಗರೇಟ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಇವ್ರೇನ್ ಮಾಡ ಸಿಗರೇಟ್ ಇವ್ರು ತಂದ್ಕೊಟ್ರ?
ಅಲ್ಲ, ಹೌದು. ಅಲ್ಲ, ಇವ್ರ ಇದು ಅವ್ರ ಹತ್ರ ಇದು ಅಲ್ಲ, ಇವ್ರ ಕಂಪ್ಲೇಂಟ್ ಕಾಪಿನೂ ಕೊಟ್ಟಿಲ್ಲ ನಮ್ಗೆ.
ಅಲ್ಲ, ಇವ್ರು ತಂದ್ಕೊಟ್ರ ಅದನ್ನ?
It is
complaint copy, complaint ನೀವು ಕೊಟ್ರ ಅದು ಅವರೇ ಕಾಪಿ.
ಅಲ್ಲ ಅಲ್ಲ ಅಲ್ಲ, it is come up today first time, so I I will secure the records ಅಂತ ಹೇಳಕ್ಕೆ ಅಷ್ಟೇ.
All right.
ನಾವು ನೆಕ್ಸ್ಟ್ ಪೇಜ್ ಅಲ್ಲಿ ತಂಬಾಕು ತಂಬಾಕು ಅಲ್ಲಲ್ಲ, ಮಗ್ಗು, cigarette, photographs, release of pictures, all these are
ಅದೇ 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 ಕಂಪ್ಲೀಟ್.
Photograph release of pictures ಯಾರು ಇವ್ರು ಮಾಡಿದಾರ?
ಅದೇ all these are against the rules not there.
ಅಲ್ಲ, ರಿಲೀಸ್ ಆಫ್ ಪಿಕ್ಚರ್ಸ್ ಯಾರು ಮಾಡಿದಾರೆ?
ಗೊತ್ತಿಲ್ಲ, ಅದೇ we will invest.
ತೆಗ್ದಿದ್ ಯಾರು?
ಯಾರು ಏನು ಗೊತ್ತಿಲ್ಲ.
ಯಾಕೆ?
We will have that. ಈಗ ಸ್ಟೇ ಮಾಡ್ಬಿಟ್ರೆ ಅದು ಹೋಯ್ತು.
ಇದು ಖಂಡಿತ ಸ್ಟೇ ಮಾಡ್ತೀವಿ. The offence that you have laid against them cannot be.
ಅಲ್ಲಲ್ಲ.
ನೀವು ಏನ್ ಬೇಕಾದ್ ಮಾಡ್ಬೋದು ಅಂತಲ್ಲ.
ಅಲ್ಲಲ್ಲ, ಅವ್ರು ಮಾಡ್ತಾ ಇದಾರೆ ಏನ್ ಬೇಕಾದ್ರು ಏನು ಅಂತ. ನಾವು ಅಲ್ಲ, ನಾವು ಬಿಟ್ಟಿರೋದು
ನೀವೇನ್ ಮಾಡಿದೀರಾ ಸರ್? ಈಗ ಇದು ಇದೆಲ್ಲ ಬ್ಯಾಂಡ್ ಐಟಮ್ಸ್ ಇದೆಯಲ್ಲ, ಯಾವುದು ಜೈಲೊಳಗೆ ಇಲ್ವೇ ಇಲ್ವಾ?
ಹೌದು. ಅಲ್ಲ.
ಇಲ್ವೇ ಇಲ್ವಾ?
ಅಲ್ಲ, ಕರಪ್ಷನ್ ನಾವು ಏನು we cannot take up on shoulders and will see eradicate the ಅಲ್ಲಲ್ಲ, here and there there are loopholes, we will correct that, but corruption ಅಂತೇಳಿ ಕರಪ್ಷನ್ ಇದೆ, ನಾವು ವೈಲೇಟ್ ಮಾಡ್ತೀವಿ ಅಂತ.
That what exactly there can be no correction of corruption. ಅಲ್ಲ, ಹಂಗೆ ಬಿಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇವರು ಅಫೆನ್ಸ್ ಲೇ ಮಾಡ್ಬೇಕಾದ್ರೆ ಕರೆಕ್ಟ್ ಆಗಿರೋದ್ ಮಾಡ್ಬೇಕು.
ಹೌದು.
ಈಗ ಎ ಒನ್ ಸಿಗರೇಟ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಇವ್ರೇನ್ ಮಾಡ ಸಿಗರೇಟ್ ಇವ್ರು ತಂದ್ಕೊಟ್ರ?
ಅಲ್ಲ, ಇವ್ರ ಇದು ಅವ್ರ ಹತ್ರ ಇದು
ಅಲ್ಲ, ಇವ್ರು ತಂದ್ಕೊಟ್ರ ಅದನ್ನ?
ಅಲ್ಲ, ಇವ್ರ ಕಂಪ್ಲೇಂಟ್ ಕಾಪಿನೂ ಕೊಟ್ಟಿಲ್ಲ ನಮ್ಗೆ. It is
complaint copy, complaint ನೀವು ಕೊಟ್ರ ಅದು ಅವರೇ ಕಾಪಿ.
ಅಲ್ಲಲ್ಲ ಅಲ್ಲ, it is come up today first time, so I I will secure the records ಅಂತ ಹೇಳಕ್ಕೆ ಅಷ್ಟೇ.
All right.
ನಾವು ನೆಕ್ಸ್ಟ್ ಪೇಜ್ ಅಲ್ಲಿ ತಂಬಾಕು ತಂಬಾಕು
ಅದೇ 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 ಕಂಪ್ಲೀಟ್.
ಹಾ ಸರ್, ಇವ್ರು ತಂಬಾಕ್ ಮಾಡ್ತಾ ಇದ್ರ?
ಪ್ರಿಲಿಮಿನರಿ ಎನ್ಕ್ವೈರಿಯಲ್ಲಿ ಹಾ, ತಂಬಾಕು ತಗೊಂಡೋಗಿದ್ದಾರೆ ಅಂತ ಏನೋ ಒಂದಿದೆ.
ತಂಬಾಕ್ ತಗೊಂಡೋಗಿದ್ದಾರೆ.
ಹಾ, ತಂಬಾಕು ಪದಾರ್ಥಗಳನ್ನು ಬಳಸಿಕೊಂಡು ಕುರಿತಂತೆ ಕರ್ನಾಟಕ ಕಾರಾಗೃಹ ತಿದ್ದುಪಡಿ ನಿಯಮ ವೈಲೇಟ್ ಮಾಡಿದ್ದಾರೆ ಅಂತಿದೆ.
ಹಾ ಹಾ ಅಲ್ಲ, ಏನಾರು ಹೇಳ್ಬೇಕಾದ್ರೆ ಸ್ವಲ್ಪ ಜಸ್ಟಿಫೈಬಲ್ ಆಗಾರು ಹೇಳ್ಬೇಕು.
ಅದು ಅಲ್ಲಲ್ಲ, ಕರಪ್ಷನ್ ಈಗ offence is the first one.
ನೀವು for for the sake of saying that yes this should be because it has become viral we have to register a crime ಅಂತ.
No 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 ಪ್ರಿಲಿಮಿನರಿ ಎನ್ಕ್ವೈರಿಯಲ್ಲಿ ಹಾ, ತಂಬಾಕು ತಗೊಂಡೋಗಿದ್ದಾರೆ ಅಂತ ಏನೋ ಒಂದಿದೆ.
ಹಾ ಸರ್, ಇವ್ರು ತಂಬಾಕ್ ಮಾಡ್ತಾ ಇದ್ರ? ತಂಬಾಕ್ ತಗೊಂಡೋಗಿದ್ದಾರೆ.
ಹಾ,
ಅವ್ರ ಜೊತೆ ಕೂಡ್ಲೂಬಾರ್ದು, ಸಾಲಿಟರಿ ಕನ್ಫೈನ್ಮೆಂಟ್ ಅವರು.
ಅವ್ರು ಏ ಇಲ್ಲ, ಅವ್ರೇನೋ ಕುಶಲವೇ ಕ್ಷೇಮವೇ ಅಂತ ಮಾತಾಡ್ತಾರೆ, ನಿಮ್ಗೇನ್ ಪ್ರಾಬ್ಲಮ್?
ಅದಕ್ಕೆ ಹೇಳಿ.
ದರ್ಶನ್ ಕ್ರೈಮ್ ನಂಬರ್ ಏನು?
Two fifty of twenty twenty four.
In crime number two fifty of twenty twenty four.
Obviously, they're not supposed to have mobile phones, but he uses a mobile phone, takes a photograph of A one Darshan sitting with three other persons, my lords.
Hmm
Now, this photograph, which was taken, becomes viral.
ಹಾ
My lords, kindly notice the photograph. This is the basis of this entire F I R.
Hmm
My lords, in the photograph, it's a colored photograph which you're giving, my lords, so that identity becomes easier. My lords, in this photograph, A one Darshan is seen with a coffee mug and a cigarette, my lords, in his hand. My lords would see that uh, photograph, my lords.
Hmm.
A two is a person, another who's sitting with a coffee mug. Next to him, A three, my lords would see one person who's uh, slightly closed, my lords, not very visible.
Hmm. Hmm.
He's the petitioner before my lords, who's shown as accused number four.
Hmm.
And there's one other person.
What was he doing there?
He was sitting with them. Now, now the whole crime, according to them, is, my lords. The next day comes this registration of the F I R. Please notice the F I R. Now, their entire grievance is, my lords, A one ought not to have been smoking there. This is the grievance.
ಇಲ್ಲ. S P P ಅವರೇ, offence is the best force of defence.
The violated rules are Rule twenty-five, Roman number four, under, yes, my lords, under chapter four, and Rule two one eight under chapter fifteen of the Karnataka Prisons and Correction Service Manual.
Prohibited articles.
This is what is violated, my lords.
ಯಾರು ನಿಮ್ಮ ಪೊಲೀಸ್ ಆತ ತಗೊಂಡಿರೋದು? ಅಲ್ಲ, ಇದೆಲ್ಲ ಅವರೇ ಮಾಡಿರೋದು.
ಅಲ್ಲ, ಈ ಇದೆಲ್ಲ ಎನ್ಕ್ವೈರ್ ಮಾಡ್ತಾ ಇದೀವಿ.
ಹಾ. ಅವ್ರ ಮೇಲೆ ಏನ್ ಮಾಡಿದ್ರಿ?
We we will enquire into all this.
The inquiry ingredient
Enquires.
As your lordship said, offence is the best form defence. ಅವ್ರ ಮೇಲೆ ಅವ್ ಅವ್ರನ್ನೂ ಮಾಡ್ತೀವಿ, ಇವ್ರನ್ನೂ ಮಾಡ್ತೀವಿ.
ಅದಕ್ಕೆ you offended everybody. ಹಾ, ಮಾಡಿ.
is a canteen, prison canteen, my lords. In prison canteen, my lords, all articles such as eatable snacks, clothes, or stationery, all this is available. But there's a limit to how- what you can buy. Up to about thousand two hundred rupees is what you can buy in the prison's uh, canteen.
Hmm.
And my lords, earlier, even it used to have, my lords, cigarettes, B Ds, and my lords, gutka, as well as uh, suparis. All this was available. Now, my lords, they say smoking is regulated and not a complete ban. Now, why we see this prison's manual, my lords? Please notice, my lords, at page ten, two one nine, two one eight is there, rule on smoking. Page ten in my petition itself, I've extracted it because that's a violation
As per government regulation, smoke is prohibited in all prisons.
in all prisons. Now, please notice their own manual, my lords. If rule one eighty-three is noticed, rule one eighty-three, prison of prison offenses in which Roman number thirteen may be noticed, my lords.
Hmm. Hmm. You identified smoking zones ಅಲ್ಲಿ?
Zones. So you have smoking <laughs> zones and all this pertains to A one. Now two, three and four, two was holding coffee mug ante. What's the offense? Coffee mug ಹಿಡ್ದಿದಲ್ಲಿ?
Sir, ನಾವು ಕೊಟ್ಟಿದ್ದ ಮಗ್ನೇ use ಮಾಡ್ಬೇಕು.
ಇದು ಒಳ್ಳೆ ಕತೆ.
ಅದೇ correct.
ಅದಕ್ಕೆ
Patented mug ಇರ್ಲಿಲ್ಲ ಅಲ್ಲಿ.
three and four ಏನಿಲ್ಲ, ಅವ್ರ ಹತ್ರ ಕಾಫಿ ಮಗ್ಗು ಇಲ್ಲ.
ಅದು it it looks like a different mug, so it is jail mug ಅಲ್ಲ ಅಂತ.
It is in ceramic, it is not steel.
ಹಾ, ceramic
It is maybe stainless steel is what they give, I think, my lords, now.
that's what.
ಅಲ್ಲ,
That's not an offense.
ಇಲ್ಲ, they now jails are improved, ಅದೆಲ್ಲ ಇಲ್ಲ.
Yes, but that's not an offense according to them, my lords.
Hmm.
Offense is A one having a cigarette in his hand. How is it two, three, and four you have made as accused in this for these?
we will have a small ಅಲ್ಲ, ಡಿ ಬಾಸ್ಗೆ ಎಲ್ಲ ಸಹಾಯ ಮಾಡ್ತಾರೆ ಅಷ್ಟೇ.
ಹಾ?
ಏನ್ ಸರ್?
ಇದು ಬಾರ್ಗೇನ್
ಏನ್ ಸಿಗರೇಟ್ ಕೊಟ್ಟಿದ್ದ?
ನಾವು ಕೊಟ್ಟಿಲ್ಲ.
ಮತ್ತೆ?
ಅದು ಅಲ್ಲ.
ಅಲ್ಲ, ಸಿಗರೇಟ್ ಸಿಗರೇಟ್ ಹೆಂಗ್ ಬಂತು ಒಳಗೆ ಅಂತ we will have a small ಅನ್ಕ ಅಷ್ಟೇ, ಏನಿಲ್ಲ.
ಆ, ಬಂದೂಕ್ ಕೈಸೆ ಆಯಾ ಅಂತ ಏನ್ ಶೋಲೆ ತರ ಹೇಳ್ತಾ ಇದ್ರೆ ಸಿಗರೇಟ್ ಹೆಂಗ್ ಬಂತು ಅಂತ.
So ಇದನ್ನ ಹಾ ಎಲ್ಲ ಸ್ಮಗಲ್ ಎಲ್ಲ ಸ್ಮಗಲ್ ಆಗಿದೆ. Somewhere there should be an end to all this.
ಅದು ಏನ್ ಸ್ಮೋಕಿಂಗ್ ಝೋನ್ ಇಟ್ಕೊಂಡಿದ್ದಾರೆ
ಅಲ್ಲ ಅಲ್ಲಿ ಮಾಡ್ಕೊಳ್ಳಿ.
ಅಲ್ಲಿ ಅಲ್ಲಿ ಒಳಗಡೆ ಅಂದ್ರೆ
ಮಾಡ್ಕೊಳ್ಳ?
ಸ್ಮೋಕಿಂಗ್ ಝೋನ್
ನೀವು ಏರ್ಪೋರ್ಟ್ ಅಲ್ಲಿ ಡೆಸಿಗ್ನೇಟ್ ಮಾಡ್ದಂಗೆ ಜೈಲಲ್ಲಿ ಸ್ಮೋಕಿಂಗ್ ಝೋನ್ designate ಮಾಡಿದ್ದೀರಾ?
ಅಲ್ಲಲ್ಲ the rules provide ಅಲ್ಲಿ ಮಾಡ್ಕೊಳ್ಳಿ.
Where is where does the rule provide?
No, it does he read out something.
Sir, what read out something? It total ban on cigarette and how can
one eighty three.
Yes.
you permit cigarette there?
No, no, we will not.
Then smoking zone ಯಾಕೆ ಇಟ್ಕೊಂಡಿದ್ದೀರಾ ಅಲ್ಲಿ?
We have not. Yes, smuggled something. We, I will look into that.
Sir,
Smoking zone ತೋರಿಸು.
ಸ್ಮೋಕಿಂಗ್ ಝೋನ್ ಅವ್ರೇನ್ ತೋರಿಸ್ತಾರೆ?
ಅಲ್ಲಲ್ಲ ಇದು it has come come for the first time. It's probably ಅಲ್ಲಿ ಅಡಿಕ್ಷನ್ ಇರೋರ್ಗೆ ಏನಾದ್ರು ಕೊಡ್ಬೇಕಾದ್ರೆ ಅಲ್ಲಲ್ಲ ಅಲ್ಲಲ್ಲ ವಿಡ್ರಾಲ್ ಎಫೆಕ್ಟ್ ಬಂದ್ರೆ ವಿಡ್ರಾಲ್ ಎಫೆಕ್ಟ್ ಬಂದ್ರೆ ಕೊಡ್ಬೇಕಾದಂತ ಸಂದರ್ಭ ಬರ್ಬೋದು.
ಅಲ್ಲ, ಆತರ ಎಲ್ಲ ಅಡಿಕ್ಷನ್ಗೂ ಕೊಡ್ತೀರಾ ಅಲ್ಲಿ. ವಿಡ್ರಾಯಲ್ ಸಿಂಡ್ರೋಮ್ ನೋಡ್ಕೊಳ್ಳಿ ಆಮೇಲೆ ಪರವಾಗಿಲ್ಲ. But you you supply for all ಏನೇನ್ ಅಡಿಕ್ಷನ್ ಇದೆ ಎಲ್ಲ.
ಇಲ್ಲ ಇಲ್ಲ ಅದೇ.
Rule two one eight prohibits all kinds of smoking in prison. The learned uh, senior counsel Sandesh Chowta takes this court to prison manual, which deals with prison offenses. The offenses, smoking is not an offense under the prison offenses if it is done in identified smoking zones. Therefore, the very rule, that is Rule two one eight, runs completely counter to what the prison offense would indicate, be that as it may. For the act of others, it appears the petitioner who is already a convict, another crime is registered. Therefore, there shall be an interim order of stay of all investigation only against accused number four, the petitioner in four one eight of twenty twenty-four.
One, sorry.
You still chewing tobacco here? Yes.
<laughs> ಅದು ಒಂದು sorry my lords, I went on instruction.
ಆಯ್ತು, ಕಲ್ಬುರ್ಗಿ ಬೇಡ. Who is housed in Parappana.
Deeply obliged.